ಮೇಲೆ ನಿಮಗೆಲ್ಲ ಅವಕಾಶಗಳನ್ನ ನೀಡ್ತಾರೆ. ಎಲ್ಲರೂ ಸಹಕರಿಸಬೇಕಾಗಿ ಕೋರುತ್ತೇನೆ. ಶ್ರೀಗಳಿಗೆ ಭಕ್ತಿ ಸಮರ್ಪಣೆ ಹಾಗೆ ಗೌರವ ಸಮರ್ಪಣೆ ಬೆಂಗಳೂರು ದೈವಜ್ಞ ಶಿಷ್ಯ ವತಿಯಿಂದ. ಪಾದಪೂಜೆಯ ಮಾಹಿತಿಯನ್ನ ನಿಮ್ಗೀಗ ನೀಡ್ತಾರೆ.
ಪಾದಪೂಜೆಯನ್ನು ಗ್ರೌಂಡ್ ಫ್ಲೋರ್ನಲ್ಲಿ ನಿಯೋಜಿಸಲಾಗಿದೆ. ಸೊ ಹೆಸರುಗಳನ್ನ ಕರಿತೀನಿ, ಅದ್ರ ಪ್ರಕಾರ ಮಾತ್ರ ಹೋಗಿ, ಗೊಂದಲಗಳು ಬೇಡ, ನಿಧಾನವಾಗುತ್ತೆ, ಸಾಂಗವಾಗಲಿ. ಮೊದಲಿಗೆ ದೈವಜ್ಞ ಶಿಷ್ಯವೃಂದದಿಂದ ನಡೆಯುತ್ತೆ, ಅದಾದ ನಂತರ ಹೆಸರುಗಳನ್ನ ಹೇಳ್ತೀನಿ. ಗ್ರೌಂಡ್ ಫ್ಲೋರಲ್ಲಿ ಪಾದಪೂಜೆಗಳು ನಡೆಯುತ್ತೆ.
ಇಲ್ಲಿ ಮುಂದೆ ಕೂತಿರೋರು ಸ್ವಲ್ಪ ಜಾಗವನ್ನ ಬಿಡಬೇಕು ಶ್ರೀಗಳಿಗೆ ಓಡಾಡೋದಕ್ಕೆ. ಸ್ವಲ್ಪ ಬೇಗ ಎದ್ದೇಳ್ತೀರಾ? ಇದೇ ಜಾಗ ಸುಟ್ಕೋ ಉಟ್ಲಕ್ಕೋ ವಾಟ್ ಸುಟ್ಕೋ.
ವಾಟಿ ಮಧ್ಯೆ ತೊಡೆ ಜಾಗ ತಂದಿವ್ಕ ತೊಡೆ ಮಕ್ಷೆ ಚರಡೊಟ್ಟು ಮಕ್ಷೆಗೆ ಮಧ್ಯೆ ಕೊಣ ರಪ್ನ ಕಚಿ हांव नाव वापिता तिनी मात तोगू गेला पुरो, बाकी लोक हांगा उरलेले हेटा. फर्स्ट दैवज्ञ शिष्य वृंदाचे लोक कमिटीचे न्ही. दयानंद शेट, दयानंद शेट, रमेश शेट, रमेश शेट,
ಸ್ವಲ್ಪ ದಾರಿ ಬಿಡಿ.
Gururaj, Gururaj HK, ground floor. Amit Prakash, Amit Prakash. बाकी लोक बशया, बाकी लोक बशया. हांव नाव तितका ना मात बशया, कोणा गडबडी काय नाका. वटनाका पांच बजे मेळटा. सगळे लोक बसून पडले काल म्हळ्यार कोण येताची वताची कळत ना. सगळे लोक बशया, आराम बशया जाता. वटलोकाक व्यवस्था येता. हांव नांव सांगिल्लो लोक मात सकल वचया. गोपाल कृष्ण, Nagaraj G Chennu, Praveen Kumar S, Mahesh R Shet, Yogesh R Shet, Rohan R Revankar, Roshan R Revankar, Venkatesh D Jennu, Harish N, Harish N. First ಹಿಂದಿ ಮಾತು ವಶ ಚಕ್ಕಲ್.